ಅಂತಂದ್ರ ಒಂದು ನಮ್ಮ ಬದುಕು ಸಂಸಾರ, ಇನ್ನೊಂದು ಪರಮಾರ್ಥ. ಒಂದು ಸಂಸಾರ, ಇನ್ನೊಂದು ಪರಮಾರ್ಥ ಅಂದ್ರೆ ಅಧ್ಯಾತ್ಮ ಅಥವಾ ಧಾರ್ಮಿಕತೆ. ಇವು ಎರಡೂದ್ರೊಳಗ ನಾವು ಯಾವುದನ್ನ ಅತಿ ಪ್ರೇಮದಿಂದ ನಾವು ಮಾಡ್ತೀವಿ? ಸಂಸಾರನೋ ಅಥವಾ ಪರಮಾರ್ಥನೋ? ಇದರೊಳಗ ಶಾಶ್ವತ ಆದದ್ದು ಯಾವುದು? ಮತ್ತು ಇತಿಹಾಸದೊಳಗ, ಪುರಾಣ ಪ್ರವಚನದೊಳಗ ಸಂಸಾರದಾಗ ಇದ್ದವರು ಹೆಸರು ಬರ್ತಾವೋ, ಸಂಸಾರವನ್ನು ಮೀರಿ ಭಗವಂತನ ಕಡೆಗೆ ಮುಖ ಮಾಡಿದವರು ಹೆಸರು ಬರ್ತಾವು. ಯಾರು ಸಂಸಾರದೊಳಗೆ ಇರ್ತಾರಲ್ಲ ಅವ್ರ ಹೆಸರು ಇಲ್ಲಿ ತನಕ ಎಲ್ಲಿಯೂ ಬಂದಿಲ್ಲ. ಯಾರು ಪುರಾಣ ಬರೆದಾರಂತಂದ್ರ, ಯಾರು ಚರಿತ್ರೆಗಳು ಬರೆದಾರಂತಂದ್ರ ಈ ಸಂಸಾರ ಶಾಶ್ವತವಾದದ್ದಲ್ಲ. ಈ ಸಂಸಾರದ ತುಂಬಾ ದುಃಖನೇ ತುಂಬಿದೆ, ಇದರಲ್ಲಿ ಏಟೂ ಸುಖ ಇಲ್ಲ. ಆದ್ದರಿಂದ ಹಿಂದಿನ ಶರಣರು, ಸಂತರು, ಮಹಾತ್ಮರು ಇದರ ಬೆನ್ನು ಹತ್ತಿಲ್ಲ. ಅವರು ಧರ್ಮದ ಬೆನ್ನು ಹತ್ತಿದರು, ಪರಮಾರ್ಥದ ಬೆನ್ನು ಹತ್ತಿದರು, ಅಲೌಕಿಕದ ಕಡೆಗೆ ಮುಖ ಮಾಡಿದರು, ಅಲೌಕಿಕದ ಕಡೆಗೆ ಮುಖ ಮಾಡಿದರು. ಪ್ರತಿಯೊಂದು ಊರೊಳಗ ಈ ಪುರಾಣ, ಪ್ರವಚನ, ದೇವಸ್ಥಾನಗಳು ಇವೆಲ್ಲ ಎದಕ್ರಿ? ಎದರ ಸಲಾಗಿ ಕಟ್ತಾರ್ರಿ ದೇವಸ್ಥಾನ? ಎದರ ಸಲಾಗಿ ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಾರ? ಎದರ ಸಲಾಗಿ ತಿಂಗಳ ಗಂಟ್ಲೆ ಹದಿನೈದು ದಿವಸ ಗಂಟೆ ಪ್ರವಚನ ಪುರಾಣ ಹಚ್ತಾರ? ಯಾಕಂತಂದ್ರ ನಮ್ಮೆಲ್ಲರಿಗೂ ಸತ್ಯ ಗೊತ್ತಾಗಲಿ, ಇಲ್ಲಿ ನಿಜವಾದದ್ದು ಯಾವುದು, ನಮಗ ಸುಖ ಕೊಡುವುದು ಯಾವುದು, ನಮಗ ನಿರಂತರ ದುಃಖ ಕೊಡುವುದು ಯಾವುದು, ನಾವು ಈ ಎರಡರೊಳಗೆ ಯಾವುದನ್ನ ಬಿಡಬೇಕು, ಯಾವುದನ್ನು ಹಿಡಿಬೇಕು, ಅದನ್ನು ತಿಳ್ಕೊಳ್ಳೋ ಸಲುವಾಗಿ ಪುರಾಣ, ಅದನ್ನು ತಿಳ್ಕೊಳ್ಳೋ ಸಲುವಾಗಿ ಪ್ರವಚನ, ಅದನ್ನು ತಿಳ್ಕೊಳ್ಳೋ ಸಲುವಾಗಿ ದೇವಸ್ಥಾನಗಳು, ಜಾತ್ರೆಗಳು. ಆದ್ರ ನಮ್ಮ ಮಂದಿಗೆ ಅದರ ತಿಳುವಳಿಕೆನೇ ಬರ್ತಾ ಇಲ್ಲ.
ನಮ್ಮೊಂದಿಗೆ ಪುರಾಣಕ್ಕೆ ಬರ್ಲಿಕ್ಕಾಗಲಿ, ದೇವಸ್ಥಾನಕ್ಕೆ ಕೊಡೋದಾಗಲಿ, ಜಾತ್ರೆಗಳನ್ನು ಮಾಡೋದಾಗಲಿ, ಪರಮಾರ್ಥ, ಧರ್ಮ, ಅಧ್ಯಾತ್ಮ ಇದರ ಕಡೆಗೆ ಏಟು ಲಕ್ಷ್ಯ ಇಲ್ಲ. ನಾವೇನಂತಂದ್ರ ಈ ಸಂಸಾರದೊಳಗೆ ಒದ್ದಾಡಿ ಸಾಯ್ತೀವಿ ಕರೆ, ಅದರಾಗಿಂದ ಹೊರಗೆ ಬರ್ಬೇಕು ಅನಿಸವಂತ ಯಾರಿಗೂ. ಈ ಸಂಸಾರ ಎಷ್ಟು ನೋವು ಕೊಟ್ಟಿಲ್ಲ ನಿಮಗ, ಈ ಬದುಕು ಎಷ್ಟು ನೋವು ಕೊಟ್ಟಿಲ್ಲ ನಿಮಗ, ಎಷ್ಟು ನೋವು ಕೊಟ್ಟದಂತಂದ್ರ ತಡ್ಕೊಳ್ಳಾರ್ದ ಆಗಲಾರದಷ್ಟು ನೋವು ಕೊಟ್ಟದ. ಈ ಬದುಕಿನ ತುಂಬಾ ದುಃಖನೇ ತುಂಬ್ಯದ, ಈ ಬದುಕಿನ ತುಂಬಾ ನೋವನ್ನೇ ತುಂಬ್ಯದ. ಇದ್ರೊಳಗೆ ಏನ್ ಚಲೋ ಅದ ಹೇಳ್ರಿ ನೀವು ನೋಡೋಣ. ದುಃಖ ಇಲ್ಲ ಅಂತೀರಿ? ಇಲ್ರಿ ಸ್ವಾಮಿ, ನಾವು ಆರಾಮಿದೀವಿ ನೋಡ್ರಿ, ನಮ್ಗೇನ್ ದುಃಖ ಅಂದ್ರ ಏನ್ ನಮ್ಗ್ ಗೊತ್ತೇ ಇಲ್ಲ ಅಂತ ನೀವು ಯಾರ್ಯಾರ ಅಂತೀರೇನು? ಕೈ ಮ್ಯಾಲ ಮಾಡಿ ನೋಡೋಣ. ಇಲ್ಲ. ಈ ಸಂಸಾರದಲ್ಲಿ ಎಷ್ಟು ದುಃಖ ತುಂಬಿದಂತಂದ್ರ ಬಹಳ ದುಃಖ ತುಂಬದ. ಮೊದಲನೇದ್ದು ಬಡತನ. ಬಡತನ ನಮ್ಮನ್ನು ಕಾಡಕತ್ತದ. ಎಲ್ಲರಿಗೂ ರೊಕ್ಕ ಬೇಕಾಗ್ಯದ, ಬೇಕಾದದ್ದು ಬರುವಲ್ತು. ಆ ನಂತರ ಬಡತನ ಇಲ್ಲ, ಸಿರಿತನ ಅದ, ಬಹಳ ದೊಡ್ಡ ಅನುಕೂಲ ಅದ, ಕರೆ ಮನ್ಯಾಗ ಶಾಂತಿ ಇಲ್ಲ. ಅಣ್ಣ ತಮ್ಮಾರ ಜಗಳಾಡ್ತಾವ, ಗಂಡ ಹೆಂಡತಿಯರ ಜಗಳಾಡ್ತಾವ, ಹೊರಗಿನವ್ರು ಕೂಡ ವಿರೋಧ ಕಟ್ಟಿಕೊಂಡು ಅವರಿಗೆ ನಮಗರ ಜಗಳ ಹತ್ತದ, ಅದರ ನೋವು ಇರ್ತದ. ಅದು ಇಲ್ರಿ ನಮಗ. ರೊಕ್ಕ, ರೂಪಾಯಿ, ಆಸ್ತಿ, ಅಂತಸ್ತು ಎಲ್ಲ ಅದ, ಮನ್ಯಾಗೂ ಜಗಳಿಲ್ಲ, ಹೊರಗಿನವ್ರು ಕೂಡ ನಮ್ ವಿರೋಧ ಇಲ್ಲ. ಅಂದ್ರ ಮನ್ಯಾಗ ರೋಗರ ಅದಾವ, ರೋಗದಿಂದ ಒದ್ದಾಡಕತ್ತಾವ. ಅದು ಇಲ್ರಿ ನಮಗ, ಅದು ಚಲೋ ಅದ. ಮಕ್ಕಳರ ಮಾತು ಕೇಳುವಲು, ಅಲ್ಲಿದ್ದರ ಮಾಡಕತ್ತಾವ, ಮಗಳ ಮದುವೆರ ಆಗುವಲ್ತು, ಮಗನ ಮದುವೆರ ಆಗುವಲ್ತು, ಅಲ್ಲ ಎಷ್ಟು ದುಃಖ ತುಂಬದರಿ ಇವ. ಅದಕ್ಕ ನಿಜಗುಂಡ್ರಂತಾರ, ವಿಷಮ ಸಂಸಾರವಿದನು ಕನಸಂದರಿ. ಈ ಈ ದುಃಖದೊಳಗಿಂದ ನಿನಗೆ ಎಂದೂ ಹೊರಗೆ ಬರಕ್ ಆಗಂಗೇನೇ ಇಲ್ಲ, ಇದು ನಿಮ್ಮ ಬಿಡಂಗಿಲ್ಲ. ಯಾರಿಗಾರ ಹೇಳ್ಬೇಕು ನಾವು, ಒಂದಿಟ್ಟು ಮಠದ ಕಡೆ ಬರ್ರು, ಒಂದಿಟ್ಟು ದೇವಸ್ಥಾನಕ್ಕೆ ಬರ್ರಿಪ್ಪ, ಪುರಾಣ ಪ್ರವಚನ ಚಾಲು ಆಗ್ಯದ, ಜಾತ್ರೆ ಆಗ್ಯದ ಬರ್ರಿಪ್ಪ ಅಂತಂದ್ರ ನಮಗೇನೆ ಒಂದಿಟ್ಟ ಸೌಡ್ ಇಲ್ರಿ, ಅಷ್ಟು ಕೆಲಸ ಅದ ರೀ. ಅಲ್ಲೋ ಎಷ್ಟು ಸೌಡಿಂದ ಕೆಲಸ ಮಾಡ್ತಿ? ಈ ಸಂಸಾರ ನಿನ್ನ ಎಷ್ಟು ದುಡಿಸ್ಕೋತದ ಅಂತಂದ್ರೆ ನಿನ್ನ ಸಾಯೂತಕ ದುಡಿಸ್ಕೊಂತದ. ಸಾಯೂತಕ ದುಡಿಸ್ಕೊಂಡು ನೀ ಸತ್ತು ಹೋಗುವಾಗ ನಿನ್ನ ಖಾಲಿ ಕಳಿಸ್ತದ.
ಕಳಿಸ್ತದ ಇಲ್ಲ ಮತ್ತೆ ಏನೊಂದು ಹತ್ತು ಎಕರೆ ತಗೊಂಡ್ ಹೋಗ್ತೀರ, ಏನು ಮನ್ಯಾಗ ಗಳಿಸಿದ್ದು ಬಂಗಾರ ನಿಮ್ಮ ಹುಗಿಯುವಾಗ ಮಗ್ಗಂದಾಗ ಹಚ್ಕೊಂಡು ನಾಲ್ಕು ತೊಲಿ ಇಚ್ಕೊಂಡ್ ನಾಲ್ಕು ತೊಲಿ ಇಡ್ತಾರೆ. ಇದ್ದುದ್ದು ಕಿವ್ಯಾನು ಮುಗುಣ್ಯಾನು ಬಿಚ್ಚುಗಳಂಗಿಲ್ಲ, ಸತ್ತೇರ್ ಜಗ್ರಿ ಹಿಂಗ ಮಾಡ್ತಾರ. ಇದರಲ್ಲಿ ಎಷ್ಟು ದುಃಖ ತುಂಬದಂತಂದ್ರ ಬಸವಣ್ಣವ್ರಂತಾರ ಏನಂತಂದ್ರ, ಉದರುದ್ದವೇ ಹೇಳ ಶಿರದುದ್ದವೇ ಹೇಳ. ಈ ದುಃಖ ಎಲ್ಲಿ ತಕ ಅದ ಅಂತಂದ್ರ ತಲಿ ಮ್ಯಾಗ ತಲಿ ಮ್ಯಾಗ ತಲಿ ಮ್ಯಾಗ ಹಾಯ್ತದ ಈ ಸಂಸಾರದೊಳಗ. ಅಟ್ಟ ದುಃಖದವ, ಅಟ್ಟ ಚಿಂತೆದ, ಅಟ್ಟ ನೋವದ, ಇದಿಟ್ಟೆಲ್ಲ ಇದ್ರು ಅದನ್ನ ಬಿಟ್ಟು ಹೊರಗೆ ಬರ್ರಿ ಅಂದ್ರ ಅಲ್ಲ, ನಾ ಇಲ್ಲೇ ಒದ್ದಾಡಿ ಸಾಯ್ತೀನಿ ಕರೆ, ನಿಮ್ಮ ಹತ್ತಕ್ಕೆ ಬರಂಗಿಲ್ಲ ಸ್ವಾಮಿ, ನಾ ಇದರೊಳಗಿಂದ ಹೊರಗೆ ಬರಂಗಿಲ್ಲ ಸ್ವಾಮಿ. ನೋಡಿ ಹೆಂಗ ನಿಮ್ಮನ್ನು ಗಟ್ಟಂಗ ಹಿಡ್ದದ. ಒಬ್ಬ ಕಂಬ ಹಿಂಗ ತೆಕ್ಕಿ ಹಾದು ಅದನ್ನು ಗಟ್ಟಂಗೆ ಹಿಡ್ಕೊಂಡು ಅಳ್ತಿದ್ದಂತ. ಏನಂತಿದ್ದ? ಯಾ ಒಬ್ಬ ಬಂದು ಕೇಳಿದ, ಯಾಕೆ ಅಳ್ತೀಯೋ? ಕಂಬ ಬಿಡುವಲ್ತ ನನ್ನ. ಅವ ಅಂದ, ಮೂರ್ಖ ಮೂರ್ಖ, ಕಂಬ ನಿನ್ನ ಹಿಡಿದಿಲ್ಲೋ, ಕಂಬ ನಿನ್ನ ಹಿಡಿದಿಲ್ಲ, ನೀ ಕಂಬ ಹಿಡದಿ, ಅದು ನಿನ್ನ ಬಿಡಂಗಿಲ್ಲ, ನೀನ ಅದನ್ನು ಬಿಡು. ಹೆಂಗದ ನೋಡಿ. ನಾವು ಏನಂತೀವಿ, ಸಂಸಾರ ನಮ್ಮನ್ನು ಬಿಡುವಲ್ತು, ಅದು ಹಿಡಿದಿಲ್ಲೋ ನಿನ್ನ, ಸಂಸಾರ ನಿನ್ನ ಹಿಡಿದಿಲ್ಲ, ನೀ ಅದನ್ನು ಹಿಡದರಿ, ನೀ ಬಿಡುವ. ದಿವ್ಸ ಕತ್ತಿ ಒಯ್ತಿದ್ದವ, ಕತ್ತಿ ಕಾಯವ, ಬಟ್ಟೆ ಹೇರುದು, ನದಿಗೆ ಹೋಗುದು, ತೊಳ್ಕೊಳ್ಳೋದು, ಬಟ್ಟೆ ತೊಳ್ಕೊಂಡು ಮತ್ತೆ ಕತ್ತಿ ಮ್ಯಾಗ ಹೇರಿ ಮನಿಗ್ ಬರೋದು, ಹಿಂಗ ದಿವ್ಸ ಮಾಡ್ತಿದ್ದ. ಮನಿಗ್ ಬಂದ ಕತ್ತಿ ಕಟ್ತಿದ್ದ, ಒಂದು ಗೂಟ ಹೋಗುದಿದ್ದ, ಆ ಗೂಟಕ್ಕ ನಂತರ ಕಾಲಿಗೆ ಹಗ್ಗ ಕಟ್ಟಿ ಬಿಡ್ತಿದ್ದ, ಮತ್ ಮುಂಜಾನೆ ಹಗ್ಗ ಬಿಚ್ಕೊಂಡ ಹೋಗವ. ಹಿಂಗ್ ದಿವ್ಸ ಮಾಡ್ತಿದ್ದ. ಒಂದ್ ದಿವ್ಸ ಅಕಸ್ಮಾತ್ ಬಟ್ಟೆ ತೊಳ್ಕೊಂಡು ಕತ್ತಿ ಮೇಲೆ ಹೇರ್ಕೊಂಡು ಮನಿಗೆ ಬಂದ. ಮನಿಗೆ ಬರಗುಡ್ದ ಟೈಮ್ ಆರ್ ಏಳು ಗಂಟೆ ಆಯ್ತು. ಕತ್ತಿ ಕಟ್ಟಬೇಕಂತ ನೋಡ್ತಾನ, ಯಾರೋ ಹಗ್ಗ ಬಿಚ್ಕೊಂಡು ಹೋಗ್ಯಾರ ಕತ್ತಿ ಗೂಟದ್ದು. ಹಗ್ಗನೇ ಇಲ್ಲ, ಮತ್ತೊಂದು ಹಗ್ಗ ಅವ್ರ ಮನ್ಯಾಗ ಇಲ್ಲ. ಮತ್ತೆ ಹ್ಯಾಂಗ ಮಾಡ್ಬೇಕು ಅಂತ ತಿಳ್ಕೊಂಡು ಅವ ಏನ್ ಮಾಡಿದ ಅಂದ್ರೆ, ಬಹಳ ಶಾಣೆ ಇದ್ದವ. ಏನ್ ಮಾಡಿದ ಅಂತಂದ್ರೆ, ಕತ್ತಿ ಜಕ್ಕೊಂಡು ಬಂದು ಕಿವಿ ಹಿಡದ, ಜಕ್ಕೊಂಡು ಬಂದು ಗೂಟದ ಹತ್ತಕ್ಕೆ ನಿಂದ್ರಿಸಿದ. ಗೂಟದ ಹತ್ತಕ್ಕೆ ನಿಂದಿರ್ಸಿ ದಿವ್ ದಿವ್ಸ ಏನ್ ಹಗ್ಗ ತಗೊಂಡು ಕಟ್ತಿದ್ಲ, ಹಂಗ ಸುಮ್ಮ ಕಟ್ಟಿದಂಗ ಮಾಡಿದ್ರು. ಆ ಗೂಟದ ಕಟ್ಟಿದ ಹಗ್ಗ ತಗೊಂಡಂಗ ಮಾಡಿದ, ಕತ್ತಿ ಕಾಲ್ ಹಿಡ್ದ ಹಿಂಗ ಹಿಂಗ ಸುತ್ತ ಹಾಕಿದಂಗ ಮಾಡಿದ, ಮತ್ ಹೋದ ಗೂಟಕ್ಕೆ ಸುತ್ತ ಹಾಕಿದಂಗ ಮಾಡಿದ, ಕಟ್ಟಿದಂಗ ಮಾಡಿ ಕಟ್ಟಿದಂಗ ಮಾಡಿ ಮತ್ತ ಆ ಒಳಗಾದ ಮಳ್ಳ ಕತ್ತಿ ಹರ್ಯಾಗಿನ ತಕ ಸುಮ್ಮನೆ ನಿಂತತಿ.
ಕಟ್ಟಿಲ್ಲ ಅದನ್ನ. ಅದೇನ್ ತಿಳ್ಕೊಂಡದ ಕತ್ತಿ ಕಟ್ಟ್ಯಾರ ನನ್ನ, ಕಟ್ಟಿಲ್ಲ, ಕಟ್ಟಿದಂಗ ಮಾಡ್ಯಾನ. ಮುಂಜಾನೆ ತಕ ಎಲ್ಲಿ ಹೋಗ್ಲಿಲ್ಲ, ಅಲ್ಲೇ ನಿಂತು. ಮುಂಜಾನೆ ಎದ್ದು ಜಳಕ ಮಾಡಿ ಅರಿವಿ ಹಾಕೊಂಡು ಎಲ್ಲ ಸಜ್ಜು ಮಾಡಿ ಮತ್ತೆ ಒಗಿ ಅರಿವಿ ತಗೊಂಡು ಆ ಕತ್ತಿನಾಗ ಹೇರಿ ಜಬರ ತಗೊಂಡು ಜೋರ್ಲೆ ಬಡ್ತಾನ, ಬಡದ ನಡಿ ಹೋಗೋಣ ಹಾಳಕ್ಕಂತ. ಕತ್ತಿ ಹೋಗವಲ್ತು. ಯಾಕಂದ್ರೆ ಕಟ್ಟ್ಯಾನಂತ ತಿಳ್ಕೊಂಡದ, ಅದು ಹೋಗವಲ್ತು. ಅವಂದ ಕಟ್ಟಿ ಇಲ್ಲ, ಕತ್ತಿ ಯಾಕೆ ಹೋಗವಲ್ತಿದು? ಅವಂದ ಕಟ್ಟಿದಂಗ ಮಾಡೇನಿ, ಸುಮ್ಮನೆ ಬಿಚ್ಚದಂಗಾರ ಮಾಡ್ಬೇಕಂತ ಮತ್ತೆ ಕೆಳಗ್ ಕೂತ್ ಏನ್ ಮಾಡಿದಾರೆ, ಹಿಂಗ ಹಿಂಗ ಮಾಡ್ದ, ಹಿಂಗ ಹಿಂಗ ಮಾಡ್ದ, ಬಿಚ್ಚಿದಂಗ ಮಾಡಿದ, ಹೊಡೆದ, ಸುಮ್ಮ ಹೋತು. ಕತ್ತಿ ಕಟ್ಟ್ಯಾನೇನ್ರಿ ಅವ? ಕಟ್ಟಿಲ್ಲ. ಆದ್ರ ಕಟ್ಟ್ಯಾನಂತ ತಿಳ್ಕೊಂಡು ಏನ್ ಮಾಡೈತಂದ್ರ ಮುಂಜಾನೆ ತಕ ಅಲ್ಲೇ ನಿಂತತಿ.